ಚೆನ್ನಾಗಿತ್ತು ಮೂವಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಲೈಕ್ ದುಡ್ಡು ಸತ್ತ ಮೇಲೂ ತುಂಬ ಜನಕ್ಕೆ ಬೇಕಾಗತ್ತೆ ಅಂತ ಇವತ್ತೇ ಗೊತ್ತಾಗಿದ್ದು. ಲೈಕ್ ದುಡ್ಡು ಎಲ್ಲೋದ್ರೂ ಕಾಡ್ತಾನೆ ಇರುತ್ತೆ. ಲೈಕ್ GST ಅನ್ನೋ ಟೈಟಲ್ಲೇ ಡಿಫ್ರೆಂಟ್ ಆಗಿದೆ, ಮೂವಿನೇ ಕಂಪ್ಲೀಟ್ ಡಿಫ್ರೆಂಟ್ ಆಗಿದೆ, ಸಖತ್ತಾಗಿದೆ. ಎಲ್ಲರೂ 28 ನವೆಂಬರ್ ಎಲ್ಲ ಸಿನಿಮಾ ಥಿಯೇಟರ್ಸ್ಗೆ ಹೋಗಿ ನೋಡಿ. Thank you.
ತುಂಬ ದಿವಸಗಳ ನಂತರ ತುಂಬ ನಕ್ಕಿದ್ವಿ ಥಿಯೇಟ್ರಲ್ಲಿ. So I really wish lot of success to Suja. First cinema ಅವ್ನು ಡೈರೆಕ್ಟ್ ಮಾಡಿರೋದು ಅನ್ಸೋದೇ ಇಲ್ಲ, ತುಂಬ ಖುಷಿಯಾಗಿದೆ. ನಾನು ಸಣ್ಣ ಪಾತ್ರ ಮಾಡಿದ್ದೀನಿ ಇದರಲ್ಲಿ. So apart from that, overall movie ಸಖತ್ತಾಗಿದೆ. ಜನ ಬರ್ಬೇಕು ಥಿಯೇಟ್ರಿಗೆ. ನಾವೆಷ್ಟು ನಕ್ಕಿದೀವೋ ನೀವೆಲ್ಲ ಸೇರಿ ಎಂಜಾಯ್ ಮಾಡಬೇಕು ಅಂತ ನಮ್ಮ ಆಸೆ ಅಷ್ಟೇ. ಆಲ್ the best GSTಗೆ, ಎಲ್ರಿಗೂ ಒಳ್ಳೇದಾಗಲಿ. Thank you.
ತುಂಬ ಎಂಜಾಯ್ ಮಾಡಿದೆ. ನಿಮ್ಗೆ ಹೆಂಗೆ ಅನಿಸ್ತು? ನೀವು ಎಲ್ಲ ನೋಡಿದ್ರಿ ಅಲ್ವಾ? ನಿಮ್ಗೆ ಹೆಂಗೆ ಅನಿಸ್ತು? ಚೆನ್ನಾಯ್ತಾ? ಫಸ್ಟ್ ಹಾಫಾ, ಸೆಕೆಂಡ್ ಹಾಫಾ ಇಷ್ಟ ಆಯ್ತಾ? ನನ್ನ ಫಸ್ಟ್ ಹಾಫ್ ಇಷ್ಟ ಆಯ್ತಾ, ಸೆಕೆಂಡ್ ಹಾಫ್ ಇಷ್ಟ ಆಯ್ತಾ? ನಂದು ಎರಡು ಇಷ್ಟ ಆಯ್ತಾ? ನನ್ನ ರೋಲ್ ಎರಡು ಇಷ್ಟ ಆಯ್ತಾ? ಗುಡ್. ನನಗೆ ಜನ ಎಲ್ಲ ಎಂಜಾಯ್ ಮಾಡ್ತಾ ಇದ್ದಿದ್ದು ನೋಡಿ ಇಷ್ಟ ಆಯಿತು. ಅವ್ರು ನಗ್ತಾ ಇದ್ದಿದ್ದು ಇಷ್ಟ ಆಯಿತು ನನಗೆ. ಯಾ, ಜನ ಎಲ್ಲ ನೋಡಿ ನಕ್ಕಿದ್ದು ನನಗೆ ತುಂಬ ಖುಷಿ ಆಯಿತು. ನಾವು ಹಾಕಿರೋ ಎಫರ್ಟು, ಒಂದೂವರೆ ವರ್ಷದ ಎಫರ್ಟು ಈಗ ಜನ ಎಲ್ಲ ಖುಷಿ ಪಡ್ತಾ ಇದ್ದಾರೆ. ಸೊ ಅದು ನಂಗೆ ತುಂಬ ಖುಷಿ ಆಯಿತು. ಆದಷ್ಟು ಜನ ಹೋಗಿ ಥಿಯೇಟ್ರಲ್ಲಿ ನೋಡಿ, because ನಿಮ್ಮೆಲ್ಲ ಸ್ಟ್ರೆಸ್ ಇರೋವಂಥ ಒಂದು ಟೈಮಲ್ಲಿ ನಮ್ಮ ಸಿನಿಮಾ ನೋಡಿದ್ರೆ ತುಂಬ ಎಂಜಾಯ್ ಮಾಡ್ತೀರಾ. ಸೊ ದಯವಿಟ್ಟು ಹೋಗಿ ಸಿನಿಮಾ ನೋಡಿ. Thank you.
ಆ ಇಲ್ಲ, ಆಡಿಯನ್ಸ್ ಜೊತೆ ಫಸ್ಟು ನಾನು ಆಡಿಯನ್ಸ್ ಆಗೇ ನೋಡ್ತಿದ್ದೆ. ಇವತ್ತು ನಾನು ಆಡಿಯನ್ಸಾಗಿ ಹೋಗಿ ಥಿಯೇಟ್ರಲ್ಲಿ ಸಿನಿಮಾಗಳು ನೋಡಿ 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 ಆ ಥಿಯೇಟ್ರಲ್ಲಿ ಕಲ್ತಿದ್ದಂಥ ಪಾಠಗಳು ಇವತ್ತು ನಾನು ಕುಂತಾಗ ಥಿಯೇಟ್ರಲ್ಲಿ ನನಗೆ ಗೊತ್ತಾಗ್ತಾ ಇದೆ. ತುಂಬ ಖುಷಿ ಆಗ್ತಾಯಿದೆ. ಸೃಜನಣ್ಣಂಗೆ ನಾನು thanks ಹೇಳ್ತೀನಿ. ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟರು. ಒಂದು ಪಾತ್ರ, ಅದು ದೆವ್ವದ ಪಾತ್ರ, ಒಂದು ಮೇನ್, ಒಂದು ಆರು ದೆವ್ವಗಳಲ್ಲಿ ನೀನು ಒಬ್ಬ ಅಂದಾಗ ಭಾಳ ಖುಷಿ ಆಯಿತು. ಸೊ ನಾನು ಹೇಳೋದಲ್ಲ ಸಿನಿಮಾದಲ್ಲಿ ಮಾಡಿದ್ದೀನಿ ಅಂತ. ಜನಗಳು ಬಂದು ಸಿನಿಮಾ ನೋಡಿ. Out and out comedy, actually family oriented, full family, ಮನೆ ಮನೆ ಜನ ಎಲ್ಲ ಬಂದು ಕುಂತ್ಕೊಂಡು ಸಿನಿಮಾ ನೋಡ್ಬೋದು. So out and out comedy, ಬಂದು ನೋಡಿ, ನಮ್ಮ GST ಟೀಮ್ನ ಹರಸಿ ಅಂತ ಕೇಳ್ಕೊತೀನಿ. Thank you.
Hi, ಎಲ್ರಿಗೂ ನಮಸ್ತೆ. GST super hit. Just ಇವಾಗ ತಾನೇ ನೋಡ್ಕೊಂಡು ಬಂದೆ. ದಯವಿಟ್ಟು ಎಲ್ಲ GST ಸಿನಿಮಾನ ಬಂದು ನೋಡಿ. ನಾವು ಹೇಳೋದಕ್ಕಿಂತ ಪಕ್ಕಾ ಕಾಮಿಡಿ ಆ್ಯಂಡ್ ಹಾರರ್, ಏನು ಅಳುನು ಬರುತ್ತೆ ಅವಾಗವಾಗ ಸ್ವಲ್ಪ. ತುಂಬ ಕಂಟಿನ್ಯೂಟಿ ಇದೆ ಮೂವಿ, ಎಲ್ಲೂ ಬೋರ್ ಹೊಡೆಯಲ್ಲ. ದಯವಿಟ್ಟು ಇನ್ನೇನು ನಾಡಿದ್ದು ರಿಲೀಸ್ ಆಗ್ತಾ ಇದೆ ಶುಕ್ರವಾರ 28ಕ್ಕೆ. ನಮ್ಮ GST ಸಿನಿಮಾನ ಬಂದು ನೋಡಿ. ಅದು ನಮ್ಮ ಸೃಜನ್ ಸರ್ ಮಾಡಿರುವಂಥ ಫಸ್ಟ್ ಡೈರೆಕ್ಷನ್. ಇದರಲ್ಲಿ ನಾನು ಒಂದು ಸ್ಪೆಷಲ್ ಸಾಂಗ್ ಮಾಡಿದ್ದೀನಿ, ಚಮೇಲಿಯಾಗಿ ಕಾಣಿಸ್ಕೊಂಡಿದ್ದೀನಿ. ಎಲ್ಲ ಕನ್ನಡ ಸಿನಿಮಾನ ನೋಡಿ, ಬೆಳೆಸಿ, ಉಳಿಸಿ ಅಂತ ಕೇಳ್ಕೊಳ್ತೀನಿ. Thank you.